ಇಂದಿನ ವಿಡಿಯೋದ ವಿಷಯ ನಿಮಗೆ ಅರ್ಥವಾಗಿರಬಹುದು ಸ್ನೇಹಿತರೆ. ತುಂಬಾ ಜನ ಗಂಡಸರು ಕುಳ್ಳ ಇರೋ ಹೆಂಗಸರನ್ನು ಇಷ್ಟಪಡುತ್ತಾರೆ. ಇದು ಒಬ್ಬರಿಂದ ಒಬ್ಬರಿಗೆ ಬದಲಾಗುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಹೆಂಗಸರು ಇಷ್ಟವಾಗುತ್ತಾರೆ. ಈಗಿನ ಕಾಲದ ತುಂಬಾ ಹುಡುಗರು ಬರಿ ಆಂಟಿಯರನ್ನೇ ಇಷ್ಟಪಡುತ್ತಾರೆ. ಸಾಮಾನ್ಯವಾಗಿ ಕೆಲವು ಜನ ಗಂಡಸರು ಕುಳ್ಳಿ ಹೆಂಗಸರನ್ನು ತುಂಬಾ ಇಷ್ಟಪಟ್ಟು ತುಂಬಾ ಆಕರ್ಷಣೆ ಆಗುತ್ತಾರೆ. ಏಕೆಂದರೆ ಕುಳ್ಳ ಇರುವುದರಿಂದ ಮೈ ಕೈ ತುಂಬಿಕೊಂಡು ದಪ್ಪ ಇರುತ್ತಾರೆ ಹೆಂಗಸರು. ಇನ್ನು ಕೆಲವು ಕುಳ್ಳಿ ಹೆಂಗಸರು ತೆಳ್ಳಗೆ ಇದ್ದರೂ ಗಂಡನಿಗೆ ಹೆಚ್ಚಿನ ಸುಖ ಕೊಡುತ್ತಾರೆ ಎಂದು ಕೆಲವು ಪುರುಷರು ನಂಬಿರುತ್ತಾರೆ. ಸ್ನೇಹಿತರೆ, ನಿಜ ಹೇಳಬೇಕೆಂದರೆ ಸುಖ ಕೊಡುವುದು ಹೆಂಗಸರಲ್ಲಿದೆ ಹೊರತು ಅವರ ಕುಳ್ಳ, ದಪ್ಪ, ಸೈಜಿನಲ್ಲಿ ಅಲ್ಲ. ಸರಿಯಾಗಿ ಹೆಂಗಸರೊಂದಿಗೆ ಸೇರಿ ಮಾಡಿದರೆ, ಹೆಂಗಸರು ಸರಿಯಾಗಿ ನಿಮ್ಮೊಂದಿಗೆ ಸಹಕರಿಸಿದರೆ ಆಗ ಮಾತ್ರ ನಿಮಗೆ ಹೆಚ್ಚಿನ ಸುಖ ಸಿಗುತ್ತೆ. ಹೊರತು ದಪ್ಪ ಸಣ್ಣ ಇರುವುದರಲ್ಲಿ ಇಲ್ಲ. ಆದರೂ ತುಂಬಾ ಜನ ಗಂಡಸರು ಕುಳ್ಳಿ ಹೆಂಗಸರನ್ನು ನೋಡೋಕೆ ಇಷ್ಟಪಡುತ್ತಾರೆ. ಕುಳ್ಳಿ ಹೆಂಗಸರಿಗೆ ಮಾಡುತ್ತಾ ಎದೆ ಕುಡಿಯಲು ಸ್ವಲ್ಪ ಕಷ್ಟವಾಗಬಹುದು. ಆದರೆ ಏನು ತೊಂದರೆ ಇಲ್ಲ, ಮಾಡಲು ಚೆನ್ನಾಗಿ ಆಗುತ್ತೆ. ಹೆಂಗಸರು ಕುಳ್ಳ ಅಥವಾ ದಪ್ಪ ಹೇಗಿದ್ದರೂ ತಲೆಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದೆ. ಆದರೆ ನೋಡೋಕೆ ದಪ್ಪ ಆದರೂ ಕುಳ್ಳಿ ಹೆಂಗಸರು ತುಂಬಾ ತುಂಬಾ ಆಕರ್ಷಣೆಯಾಗಿರುತ್ತಾರೆ. ಗಂಡಸರನ್ನು ಸೆಳೆಯುವ ಶಕ್ತಿ ಅವರಲ್ಲಿರುತ್ತೆ. ಆದರೆ ತುಂಬಾ ಹೆಂಗಸರ ದಪ್ಪ ಆದರೆ ಗಂಡಸರಿಗೆ ಸುಖ ಕೊಡುವುದು ಲೇಟ್ ಆಗಬಹುದು. ಅತಿಯಾದ ದಪ್ಪ ಇರುವುದರಿಂದ ಹೇಳಿಕೊಳ್ಳುವಷ್ಟು ಸುಖ ಸಿಗುವುದಿಲ್ಲ ಗಂಡಸರಿಗೆ. ಅತಿಯಾದ ದಪ್ಪು ಬೇಡ, ಅತಿಯಾಗಿ ತೆಳ್ಳಗೂ ಬೇಡ, ಮೀಡಿಯಂ ಇದ್ದರೆ ಗಂಡಸರಿಗೆ ಹೆಂಗಸರು ಬೇಕಾದ ಸುಖ ಕೊಡುತ್ತಾರೆ. ಒಟ್ಟಿನಲ್ಲಿ ಈ ಮಾಹಿತಿಗಳನ್ನು ತಿಳಿದುಕೊಂಡು ನಿಮ್ಮ ದಾಂಪತ್ಯ ಜೀವನವನ್ನು ಚೆನ್ನಾಗಿರಿಸಿಕೊಳ್ಳಿ, ಅಷ್ಟೇ ನಾನು ಬಯಸುವುದು. ಕುಳ್ಳಿ ಇರುವ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ರೀತಿಯ ಮಾಹಿತಿ ಇರುವ ಇನ್ನೊಂದು ವಿಡಿಯೋದ ಜೊತೆಗೆ ಮತ್ತೆ ಸಿಗುತ್ತೇನೆ ಸ್ನೇಹಿತರೆ.